ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಒಂದು ಪುಟ್ಟದಾಗಿರುವಂಥ ರಂಗೋಲಿ, ಹಾಗೆ ಇವತ್ತಿನ ಒಂದು ಬ್ರೇಕ್ಫಾಸ್ಟ್ ಏನು ಮಾಡಿದೆ, ಹಾಗೆ ಒಂದಷ್ಟು ಒಳ್ಳೆ ವಿಚಾರಗಳು, ದುಡ್ಡನ್ನು ಸೇವ್ ಮಾಡಬೇಕಾದ್ರೆ ನಮ್ಮ ಆಸೆಗಳನ್ನು ನಾವು ಹಿಡಿದಿಟ್ಕೊಳ್ಳೋದು ಎಷ್ಟು ಸರಿ, ಎಷ್ಟು ಒಳ್ಳೆಯದು ಅನ್ನೋದರ ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ. ಹಣ ಉಳಿತಾಯ ಎಷ್ಟು ಮಾಡಿದರೆ ಒಳ್ಳೆಯದು ಅನ್ನೋದರ ಬಗ್ಗೆ ಎಲ್ಲ ಶೇರ್ ಮಾಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವತ್ತು ಶುಕ್ರವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಒಂದಷ್ಟು ಕೆಲಸಗಳಿವೆ, ಶುಕ್ರವಾರ ಅಲ್ವಾ, ಹಾಗಾಗಿ ಬೆಳಗ್ಗೆ ಕಿಚನ್ ಕ್ಯಾಬಿನೆಟ್ ಒಂದನ್ನು ಒರೆಸ್ಕೊಂಡು ಹಾಗೆ ಗುಡಿಸ್ಕೊಂಡು ಮತ್ತು ಬೆಳಗ್ಗೆನೇ ಇವತ್ತು ಚಪಾತಿ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಚಪಾತಿ ಅಂದರೆ ಗೊತ್ತಲ್ವಾ, ಚಪಾತಿ ಹಿಟ್ಟು ಕಲಿಸ್ಬೇಕು, ಹಾಗೆ ಅದನ್ನು ಉದ್ದಿ ಹಾಕ್ಕೊಳ್ಬೇಕು, ಹಾಗೆ ಅದಕ್ಕೊಂದು ಏನಾದರೂ ಪಲ್ಯನೋ ಗ್ರೇವಿನೋ ಏನಾದರೂ ಒಂದು ಮಾಡ್ಕೊಳ್ಬೇಕು. ಇದು ಮತ್ತು ನಿಂತು ಬೇಯಿಸಬೇಕು, ಇಷ್ಟೆಲ್ಲ ತುಂಬ ಟೈಮ್ ಹಿಡಿಯುತ್ತೆ ಚಪಾತಿ ಪಲ್ಯ ಮಾಡೋದು. ಬಟ್ ಯಾಕೆ ಇವತ್ತು ಬೆಳಗ್ಗೆನೇ ಹಿಡ್ಕೊಂಡಿದ್ದೀನಿ ಅಂತ ಹೇಳಿದರೆ, ಟೂ ಡೇಸಿಂದ ರೈಸ್ ಐಟಮೇ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಇವತ್ತು ಮಕ್ಕಳ ಟಿಫನ್ ಬಾಕ್ಸಿಗೂ ಆಗುತ್ತೆ, ಹಾಗೆ ಬೆಳಗ್ಗೆ ತಿಂಡಿಗೂ ಚಪಾತಿ ಮತ್ತು ವೆಜ್ ಕುರ್ಮಾ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತರಕಾರಿ ಕೂಡ ಅಷ್ಟೇ ತುಂಬ ಇತ್ತು, ಕ್ಯಾರೆಟು ಬೀನ್ಸು ಇದೆಲ್ಲ ಹಾ ಫ್ರೆಶ್ ಆಗಿರುವಾಗ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಮೊದಲಿಗೆ ಇವಾಗ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಮತ್ತು ಯಾವಾಗಲೂ ಅಷ್ಟೇ ನಾನು ಚಪಾತಿ ಪಲ್ಯ ಇದನ್ನೆಲ್ಲ ಮಾಡ್ತೀನಿ ಅಂತ ಹೇಳಿದರೆ ಮೊದಲೇ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಕೊಳ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಹಾಗೆ ಮಾಡೋದು ಅಂದ್ಕೊಳ್ತೀನಿ, ನೀವೆಲ್ಲ ನೀವು ಮೋಸ್ಟ್ಲಿ ಹಾಗೆ ಮಾಡೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಹಿಟ್ಟು ನೆನೆಯುತ್ತೆ, ಆಮೇಲೆ ನಮಗೆ ಪಲ್ಯ ಒಂದು ರೆಡಿ ಇದ್ದರೆ ಬಿಸಿ ಬಿಸಿಯಾಗಿ ಚಪಾತಿನ ಹಾಕಿ ಕೊಡ್ಬೋದು, ಅರ್ಜೆಂಟ್ ಏನಾದರೂ ಇದ್ದರೆ. ಸೊ ಹಾಗಾಗಿ ಮತ್ತು ಈಗ ನೋಡ್ಬೋದು, ವೆಜ್ ಕುರ್ಮಾ ಮಾಡೋದಕ್ಕೆ ಫ್ರೆಶ್ ಆಗಿ ಇವಾಗ ಕ್ಯಾರೆಟು, ಬೀನ್ಸು ಹಾಗೆ ಟೊಮೆಟೊ ಇದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ, ತರಕಾರಿಗಳು. ಹಾಗೆ ಫ್ರೋಝನ್ ಬಟಾಣಿ ಕೂಡ ತಂದಿದ್ದರು ಹಸ್ಬೆಂಡು, ಅದು ಕೂಡ ಇದೆ. ಇದೆಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡಿದರೆ ವೆಜ್ ಕುರ್ಮಾ ಅಂತೂ ಸೂಪರ್ ಆಗಿರುತ್ತೆ ಚಪಾತಿಗೆ ಅಥವಾ ಪೂರಿಗೂ ಮಾಡ್ಕೊಳ್ಬೋದು. ನಮ್ಮನೇಲೆಲ್ಲ ಸ್ವಲ್ಪ ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಕಾಫ್ ಪ್ರಾಬ್ಲಮ್ ಎಲ್ಲ ಇದೆ, ಹಾಗಾಗಿ ಪೂರಿ ಬೇಡ ಅಂತ ಅನಿಸಿತು, ಹಾಗಾಗಿ ಇದನ್ನೇ ಮಾಡ್ಕೊಳ್ತಾ ಇದ್ದೀನಿ.
ಮತ್ತು ಸ್ನೇಹಿತರೆ, ಇವತ್ತಿನ ವಿಚಾರಕ್ಕೆ ಬರೋದಾದರೆ ನಮ್ಮ ಈಗಿನ ಲೈಫ್ ಸ್ಟೈಲ್ನಲ್ಲಿ ತುಂಬ ಅಂದರೆ ತುಂಬ ಖರ್ಚುಗಳಿರುತ್ತೆ. ಯಾಕಂದರೆ ಸಂಪಾದನೆ ಅನ್ನುವಂಥದ್ದೊಂದು ಇದ್ದರೆ ಮಾತ್ರ ಈ ಒಂದು ನಮಗೆ ಖರ್ಚು ನಿಭಾಯಿಸೋಕ್ಕೆ ಸಾಧ್ಯ ಆಗೋದು, ಹಾಗೆ ನಮ್ಮ ಆಸೆ ಕನಸುಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುವಂಥದ್ದು. ನೀವೊಂದು ಮಾತನ್ನು ಕೇಳಿರ್ಬೋದು, ಹುಟ್ಟುವಾಗ ಬೆತ್ತಲೆ, ಹೋಗೋವಾಗಲೂ ಬೆತ್ತಲೆ. ಆದರೆ ಹಾಗಂತೇಳಿ ನಾವು ಇರುವಷ್ಟು ದಿನ ನಾವು ಹಾಗೆ ಇರೋದಕ್ಕೆ ಸಾಧ್ಯ ಆಗುತ್ತಾ? ಖಂಡಿತ ಇಲ್ಲ. ನಮಗೆ ನೂರಾರು ಕನಸುಗಳಿರುತ್ತೆ, ಬಟ್ಟೆ ಬರೆ ಇಂಥ ನೂರಾರು ಕನಸುಗಳಿರುತ್ತವೆ. ಇದನ್ನು ಯಾಕೆ ಹೇಳ್ತಾರೆ ಹಿರಿಯರು ಅಂತ ಹೇಳಿದರೆ, ಹೋಗುವಾಗ ಬರುವಾಗ ಏನು ನಾವು ತೊಗೊಂಡು ಹೋಗದೇ ಇದ್ದರೂ ಕೂಡ ನಾವು ಇರುವಷ್ಟು ದಿನ ಇರೋರ ಜೊತೆಗೆ ನಾವು ಒಳ್ಳೆತನವನ್ನು ಗಳಿಸಿ ಹೋಗಬೇಕು ಅನ್ನೋದಕ್ಕೋಸ್ಕರ ಈ ಮಾತನ್ನು ಹೇಳ್ತಾರೆ. ಅದರಲ್ಲಿ ಎಷ್ಟು ಅರ್ಥ ಇದೆ ಅಂತ ಹೇಳಿದರೆ ತುಂಬಾ ಅರ್ಥ ಇದೆ ಸ್ನೇಹಿತರೆ. ನಾವಿದನ್ನು ನಿತ್ಯ ಜೀವನದಲ್ಲಿ ನಮ್ಮ ನಾವು ಅಳವಡಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನಾವು ಈಗಿರುವಂಥ ಸಿಚುವೇಷನಲ್ಲಿ ಹಣ ಸಂಪಾದನೆ ಎಷ್ಟು ಇಂಪಾರ್ಟೆಂಟು, ಹಾಗೆ ಉಳಿತಾಯ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅಷ್ಟು ಒಂದು ಖರ್ಚುಗಳಿರುತ್ತೆ. ನಮ್ಮ ಡೈಲಿ ಲೈಫ್ ನೀಡ್ಸಿಗೋಸ್ಕರ ನಾವು ತುಂಬಾ ಖರ್ಚು ಮಾಡಬೇಕಾಗಿದೆ ಈಗಿನ ಒಂದು ಲೈಫ್ ಸ್ಟೈಲ್ನಲ್ಲಿ. ಹಾಗೆ ಸಡನ್ನಾಗಿ ಬರುವಂಥ ಕೆಲವೊಂದು ಹೆಲ್ತ್ ಇಶ್ಯೂಸ್ಗೋಸ್ಕರನೂ ನಾವು ಒಂದು ಸ್ವಲ್ಪ ಸೇವಿಂಗ್ಸ್ ಅನ್ನೋದನ್ನು ಮಾಡಬೇಕಾಗುತ್ತೆ. ಹಾಗಂತೇಳಿ ನಮ್ಮ ಆಸೆ ಕನಸುಗಳನ್ನು ನಾವು ಕಟ್ಟಿ ಹಾಕಬೇಕಾ? ತುಂಬ ಅಂದರೆ ತುಂಬ ಸೇವಿಂಗ್ಸ್ ಮಾಡಬೇಕಾ? ಎಲ್ಲೂ ಖರ್ಚು ಮಾಡಬಾರ್ದಾ? ಒಂದು ರೂಪಾಯಿಗೆ ಒಂದು ಲೆ ಒಂದು ರೂಪಾಯಿ ಲೆಕ್ಕ ಹಾಕಿ ಬದುಕಬೇಕಾ ಅಂತ ನಾನು ಯೋಚನೆ ಮಾಡ್ತಾ ಇರ್ತೇನೆ. ಕೆಲವರನ್ನು ನೋಡಿದಾಗ ಅನ್ನಿಸ್ತಾ ಇರುತ್ತೆ, ಎಷ್ಟು ಒಂದು ಕಂಜೂಸ್ ಮಾಡ್ತಾರೆ ಅಂತ ಹೇಳಿದರೆ ಅದು ಕಂಜೂಸ್ ಮಾಡ್ತಾರೋ ಅಥವಾ ಅವರಿಗೆ ಆಗಿ ಬರಲ್ವೋ ಅಂತ ಗೊತ್ತಾಗಲ್ಲ. ಒಂದು ಐದು ರೂಪಾಯಿ ಕೊಟ್ಟು ಒಂದು ಕಾಫಿ ಕುಡಿಸೋದಕ್ಕೂ ಇನ್ನೊಬ್ಬರಿಗೆ ಕಾಫಿ ಕುಡಿಸೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಈ ರೀತಿ ಮಾಡಿದರೆ ಅವ್ರಿಗೆ ಕೊನೆಗಾಲದಲ್ಲಿ ಅವ್ರು ಹೋದಾಗ ಅವ್ರ ಹಿಂದೆ ಆಡುವಂಥ ಮಾತುಗಳು ಅವ್ರಿಗೆ ಖಂಡಿತ ಅರಿವಾಗೋದಿಲ್ಲ. ಇರಬೇಕಾದ್ರೆ ಯಾರು ಎದುರುಗಡೆ ಮಾತಾಡೋಲ್ಲ, ಹೋದ್ಮೇಲೇ ಮಾತಾಡೋದು. ಇಷ್ಟು ದಿನ ನಮ್ಮ ಜೊತೆ ಇದ್ದ, ಒಂದೇ ಒಂದು ರೂಪಾಯಿ ಕಾಫಿಗೂ ಕಂಜೂಸ್ ಮಾಡ್ತಿದ್ದ ಅನ್ನೋಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ತುಂಬ ಅಂದರೆ ತುಂಬ ಕಂಜೂಸ್ ಮಾಡೋದು ಒಳ್ಳೆಯದನ ಒಳ್ಳೆಯದಾ ಸ್ನೇಹಿತರೆ? ಖಂಡಿತ ಇಲ್ಲ. ಅದೇ ಒಂದು ರೂಪಾಯಿ ನಾವು ಒಂದು ಒಂದು ರೂಪಾಯಿಗೆ ಒಂದು ರೂಪಾಯಿ ಲೆಕ್ಕ ಹಾಕೋ ಬದಲು ಖರ್ಚು ಸಾಮಾನ್ಯ ಬಂದೇ ಬರುತ್ತೆ. ಹಾಗಂತೇಳಿ ಫುಲ್ ಖರ್ಚು ಮಾಡದೆ ತುಂಬ ಸ್ಟ್ರಿಕ್ಟಾಗಿ ಜಿಪುಣತನ ಮಾಡೋರು ಇರ್ತಾರೆ, ಅದು ಖಂಡಿತ ಒಳ್ಳೆಯದಲ್ಲ. ಇನ್ನು ಕೆಲವರು ಎಷ್ಟು ಕಂಜೂಸ್ ಮಾಡ್ತಾರೆ ಅಂತ ಹೇಳಿದರೆ, ಇದು ಫ್ಯಾಮಿಲಿಯಲ್ಲಿ ನಡೆಯುವಂಥದ್ದು ಸ್ನೇಹಿತರೆ, ಸಂಬಂಧಿಕರ ನಡುವೆ ಇದು ನಡೆಯುವಂಥದ್ದು. ಎಷ್ಟು ಕಂಜೂಸ್ ಮಾಡ್ತಾರೆ ಅಂತ ಹೇಳಿದರೆ, ಈಗ ಒಂದು ಕಡೆ ಎಲ್ಲ ಫ್ಯಾಮಿಲಿ ಸೇರಿಕೊಂಡು ಊಟಕ್ಕೋ ಯಾವುದಕ್ಕೋ ಹೋಗಿರುವಾಗ ಅಲ್ಲಿ ಏನು ಮಾಡ್ತಾರೆ, ಫುಲ್ ಅಲ್ಲಿ ಏನು ಊಟದ ಬಿಲ್ ಬರುತ್ತೆ ಅದನ್ನು ಒಬ್ಬರ ಮೇಲೆ ಬಿಡೋವಂಥದ್ದು. ತಾವು ಒಂದು ರೂಪಾಯಿ ಕೈ ಹಾಕೋದಿಲ್ಲ, ಅವ್ರ ಮೇಲೇ ಬಿಟ್ಟು ತಾವು ಚೆನ್ನಾಗಿ ತಿಂದು ತೇಗಿ ಎದ್ದೇಳೋದು, ಹೀಗೆಲ್ಲ ಮಾಡ್ತಾರೆ. ಒಂದೆರಡು ಸಲ ಮಾಡಿದರೆ ಓಕೆ, ಏನೋ ಒಂದು ಖುಷಿಗೋ ಏನೋ ಒಂದು ಒಟ್ಟಿಗೆ ಹೋಗಿರ್ತೀವಿ, ಇರಲಿ ಬಿಡಿ ಅಂತೇಳಿ ಅವರು ಖರ್ಚನ್ನು ಕೊಡ್ತಾರೆ. ಆದರೆ ಪ್ರತಿ ಸಲ ಈ ರೀತಿ ಮಾಡಿದಾಗ ಅಲ್ಲಿ ಮನುಷ್ಯತ್ವಕ್ಕೆ ಬೆಲೆ ಇರುತ್ತಾ? ತುಂಬ ಅಂದರೆ ತುಂಬ ಕಂಜೂಸ್ ಮಾಡ್ತಾರೆ. ಅಯ್ಯೋ, ನಾನು ದುಡ್ದಿದ್ದು ನನಗೆ ಆಯಿತು, ಇಲ್ಲಿ ಹೇಗಾದರೂ ತಪ್ಪಿಸ್ಕೊಳ್ಬೇಕು ಅನ್ನೋ ಒಂದು ಯೋಚನೆನ ಮಾಡ್ತಾ ಇರ್ತಾರೆ. ಇಂಥ ಜನಗಳು ಇರ್ತಾರೆ, ನಿಮ್ಮ ಮಧ್ಯೆನೂ ಇರ್ಬೋದು. ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಏನಂತ ಹೇಳಿದರೆ, ದುಡ್ಡು ಸಂಪಾದನೆ ಯಾರು ಬೇಕಾದರೂ ಮಾಡ್ಬೋದು, ಆದರೆ ಜನ ಸಂಪಾದನೆ ಮಾಡೋದಿದೆಯಲ್ಲ, ಅದು ತುಂಬ ಒಂದು ಮೇಲ್ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಅದು ಇಲ್ಲದೆ ಬದುಕಿದ್ರೂ ಏನು ಪ್ರಯೋಜನ, ಎಷ್ಟು ಕೂಡಿಟ್ಟರೂ ಏನು ಪ್ರಯೋಜನ, ನಾಯಿ ಮೊಲೆಯಲ್ಲಿ ಹಾಲಿದ್ದರೆ ಏನು ಪ್ರಯೋಜನ ಅನ್ನೋ ಅನ್ನೋ ಒಂದು ಮಾತನ್ನು ಕೇಳಿರ್ಬೋದು. ದುಡ್ಡಿದ್ರೆ ಏನು ಪ್ರಯೋಜನ, ಅದನ್ನು ಬಳಸದೆ ಹೋದರೆ ಅಂತೇಳಿ. ಸೊ ಹಾಗೆ ಇಲ್ಲಿ ವೆಜ್ ಕುರ್ಮಾ ಮಾಡೋದಕ್ಕೆ ಏನೇನು ಹಾಕ್ತಾಯಿದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕಾಯಿ ತುರಿ, ಹಾಗೆ ಹಸಿಮೆಣಸು, ಒಂದು ಅರ್ಧ ಚಕ್ಕೆ ಮತ್ತು ಒಂದು ಮೂರು ಲವಂಗ, ಹಾಗೆ ಒಂದೆರಡು ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಇದಕ್ಕೆ ಧನಿಯಾ ಬೀಜನೂ ಹಾಕ್ಕೊಳ್ತೀನಿ. ಈಗ ಮಸಾಲೆ ಐಟಮ್ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಒಂದು ಸ್ಪೂನಷ್ಟು ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸೋಂಪನ್ನು ಹಾಕೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ ವೆಜ್ ಕುರ್ಮಾ. ಹಾಗೆ ಒಂದು ಸ್ವಲ್ಪ ಗೋಡಂಬಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲ ಒಟ್ಟಾಗಿ ತೆಗೆದಿಟ್ಕೊಂಡ್ರೆ ನಮಗೆ ಯಾವುದು ಮರ್ತೋಗದೆ ಹಾಕ್ಕೊಳ್ಬೋದು. ಹಾಗಾಗಿ ಈಗ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜ ಹಾಕ್ಕೊಂಡೆ. ಹಾಗೆ ಇವಾಗ ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ನನ್ನ ಹತ್ರ ಗಸಗಸೆ ಇರಲಿಲ್ಲ, ಹಾಗಾಗಿ ಬಿಳಿ ಎಳ್ಳು ಇತ್ತು, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡೆ. ಇಲ್ಲಿ ಮೋಸ್ಟ್ಲಿ ಅದು ಸ್ಕಿಪ್ ಆಗಿರ್ಬೋದು, ನೋಡ್ತಾ ಇರ್ಬೋದು. ಇದಿಷ್ಟು ಮಸಾಲೆ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕೂಡ ಸಿಪ್ಪೆ ಬಿಡಿಸಿ ತೆಗೆದಿಟ್ಕೊಂಡಿದ್ದೀನಿ ಒಂದು ಸೈಡಲ್ಲಿ, ಅದನ್ನು ಹಾಕ್ಕೊಳ್ತೀನಿ. ಅದರ ಜೊತೆಗೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಟರ್ಮರಿಕ್ ಪೌಡರು, ಮತ್ತು ಒಂದು ಸ್ವಲ್ಪ ಪೆಪ್ಪರು, ಒಂದು ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಮಸಾಲೆಗೆ ಹಾಕ್ಕೊಳ್ತೀನಿ ನಾನು. ಇದಿಷ್ಟೇ ಹಾಕ್ಕೊಳ್ಳುವಂಥದ್ದು. ಇದಿಷ್ಟನ್ನು ಚೆನ್ನಾಗಿ ಒಂದು ನುಣ್ಣಗೆ ಗ್ರೈಂಡ್ ಮಾಡಿ ನಾವು ಫ್ರೈ ಮಾಡಲಿಕ್ಕೆ ಇಟ್ಟಿದ್ನಲ್ವ ತರಕಾರಿಗಳು, ಒಂದು ಸ್ವಲ್ಪ ಆಯಿಲ್ ಹಾಕಿ ಈರುಳ್ಳಿ ಮತ್ತು ತರಕಾರಿಗಳೆಲ್ಲ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೆ. ಸಾಧಾರಣ ಫ್ರೈ ಆಗಿದೆ ಈಗ. ಅದಕ್ಕೆ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಿ ಹಾಕಿದರೆ ವೆಜ್ ಕುರ್ಮಾ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೆಲವರು ಈ ಒಂದು ಹಣ ಸೇವಿಂಗ್ಸ್ ಮಾಡೋ ಒಂದು ನೆಪದಲ್ಲಿ ಹೊರಗಿನವ್ರಿಗೆ ಇರಲಿ, ತಮ್ಮ ಫ್ಯಾಮಿಲಿಯನ್ನೇ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ ಇಂಥವರು. ತ ಹೆಂಡತಿ ಆದವಳಿಗೆ ಒಂದು ಸರಿಯಾಗಿ ಒಂದು ಡ್ರೆಸ್ ತಂದು ಕೊಡೋದು, ಸೀರೆ ತಂದು ಕೊಡೋದು, ಅಥವಾ ಮಕ್ಕಳಿಗೆ ಒಂದು ಒಳ್ಳೆ ಡ್ರೆಸ್ ತಂದು ಕೊಡೋದು, ಅಥವಾ ಅವರನ್ನು ಹೊರಗಡೆ ಒಂದು ಒಳ್ಳೆ ಊಟಕ್ಕೆ ಕರ್ಕೊಂಡು ಹೋಗೋದು, ಅಥವಾ ಒಂದು ಒಳ್ಳೆ ದೇವಸ್ಥಾನಕ್ಕೋ ಅವಳಿಗೆ ಏನು ಬೋರಾಗಿದೆ ಆವಾಗ ಒಂದು ಒಳ್ಳೆ ಕಡೆ ಕರ್ಕೊಂಡು ಹೋಗೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಅಷ್ಟೊಂದು ಕಂಜೂಸ್ತನ ಮಾಡ್ತಾ ಇರ್ತಾರೆ. ಎಲ್ಲದಕ್ಕೂ ಹೆಣ್ಣಾದವಳು ತವ್ರ ಮನೆ ಮುಂದೆ ಕೈ ಚಾಚೋದಕ್ಕೆ ಎಷ್ಟು ಒಂದು ಮುಜುಗರ ಪಡ್ತಾಳೆ ಅಂತ ಹೇಳಿದರೆ, ಮದುವೆ ಆದರೂ ನಾನು ನನ್ನ ಗಂಡನ ದುಡ್ಡಲ್ಲಿ ಒಂದು ಏನು ವಸ್ತು ತೊಗೊಳ್ತಾ ಇಲ್ವಲ್ಲ, ಎಲ್ಲದಕ್ಕೂ ನನ್ನ ತವ್ರ ಮನೆ ಮುಂದೆನೇ ಕೈ ಚಾಚಬೇಕಲ್ವ, ಪಾಪ ಅವ್ರಿಗೂ ಕಷ್ಟ ಇರುತ್ತೆ, ಕಷ್ಟಪಟ್ಟು ಮದುವೆ ಮಾಡಿ ಕೊಟ್ಟಿರ್ತಾರೆ, ಇನ್ನೂ ಆದರೂ ನಾನು ಅವರಿಗೆ ಕಷ್ಟ ಕೊಡಬೇಕಾ ಅನ್ನೋ ಅಂಥ ಒಂದು ತುಂಬ ಒಂದು ಬೇಜಾರು ಮನಸ್ಥಿತಿ ಅವಳಿಗೆ ಇರುತ್ತೆ. ಆದ್ದರಿಂದ ಸ್ನೇಹಿತರೆ, ತುಂಬ ಅಂದರೆ ತುಂಬ ಕಂಜೂಸ್ತನ ಮಾಡೋದು ಒಳ್ಳೆಯದಲ್ಲ. ನೀವು ಸೇವಿಂಗ್ಸ್ ಮಾಡಿರೋದು ಹೊರಗಿನವ್ರಿಗೆ ಅಲ್ಲದೆ ಇದ್ದರೂ ಮನೆಯವರಿಗಾದರೂ ಅದು ಒಂದು ಉಪಯೋಗಕ್ಕೆ ಬರಬೇಕು. ದುಡಿದಂಥ ದುಡ್ಡು ಸಾರ್ಥಕ ಆಗಬೇಕು ಅನ್ನೋ ರೀತಿಯಲ್ಲಿ ಬದುಕಬೇಕು. ಹೊರಗಿನವರು ಒಂದು ಒಳ್ಳೆ ಮಾತಾಡದೇ ಇದ್ದರೂ ಅಟ್ಲೀಸ್ಟ್ ಒಂದು ಫ್ಯಾಮಿಲಿ ಆದರೂ ಒಂದು ಒಳ್ಳೆ ಮಾತನಾಡಬೇಕು, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತೇಳಿ. ಸೊ ತುಂಬ ದಿನದಿಂದ ಈ ಒಂದು ವಿಡಿಯೋನ ಮಾಡಬೇಕು ಅಂದ್ಕೊಂಡಿದ್ದೆ, ಸಾಧ್ಯ ಆಗಿರಲಿಲ್ಲ. ಸೊ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಾತುಗಳು ಯಾರಿಗಾದರೂ ಬೇಜಾರು ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ thank you.